ನನ್ನ ಹೆಸರು ಡಾಕ್ಟರ್ ಶಿಲ್ಪಾ ಅಂತ ಹೇಳಿ, ಅಸೋಸಿಯೇಟ್ ಪ್ರೊಫೆಸರ್ ಆಗಿ ಭೌತಶಾಸ್ತ್ರ ಸಬ್ಜೆಕ್ಟ್ ವಿಷಯದಲ್ಲಿ ನಾನು ಭದ್ರಾವತಿ ಸರನ್ವಿ ಸೈನ್ಸ್ ಕಾಲೇಜಲ್ಲಿ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಿದ್ದೇನೆ. ನಾವು ಇವತ್ತು ಒಂದು ಪರಿಸರ ಅಂದರೆ ಪರಿಸರ ಉಳಿಸೋದಕ್ಕೋಸ್ಕರ ಗಿಡ ನೆಡ ಗಿಡ ಮರಗಳನ್ನು ನೆಡಬೇಕು ಅಂತ ನಮ್ಮೆಲ್ಲ ಫ್ರೆಂಡ್ಸ್ಗಳು ನಾವು ಅಂದ್ಕೊಂಡಿದ್ವಿ.
ಪರವಾಗಿಲ್ಲ, ನೀವಿಬ್ರು ಕಂಡ್ರೆ ಸಾಕು.
ವಿಶ್ ಮಾಡಿ.
ಈ ದಿನ ನಾವು ಪರಿಸರ ದಿನಾಚರಣೆ ಅಂತ ಆಚರಿಸ್ತಾ ಇದ್ದೀವಿ. ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಮತ್ತು ನಮ್ಮ ಸ್ನೇಹಿತರೆಲ್ಲ ಸೇರ್ಕೊಂಡು ಆ, ಗಿಡಗಳನ್ನು ನೆಡೋದು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಸಂಬಂಧಪಟ್ಟಂಗೆ ನಾನು ಹೇಳೋದೇನೆಂದರೆ, ಈ ಗಿಡ ನೆಡೋದ್ರಿಂದ ಎಲ್ಲರಿಗೂ ಗೊತ್ತಿರೋ ಹಾಗೆ ಆ, ಮರ ಆಗುತ್ತೆ, ಮರದಿಂದ ಮಳೆ ಆಗುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಷಯ. ಆದರೆ ಈ ಗಿಡ ಕೇವಲ ಮನುಷ್ಯರಿಗೆ ಮಾತ್ರ ಅಲ್ಲ, ಪ್ರತಿಯೊಂದು ಜೀವಿಗಳಿಗೂ ಅತ್ಯವಶ್ಯಕ. ಆ, ಸಣ್ಣ ಸೂಕ್ಷ್ಮ ಜೀವಿಯಿಂದ ಹಿಡಿದು ಮನುಷ್ಯ, ಎಲ್ಲ ಮ- ಮೃಗಗಳು ಹಾಗೂ ಪ್ರಾಣಿಗಳು, ಆಮೇಲೆ ಹಕ್ಕಿಗಳಿಗೂ ಕೂಡ ತುಂಬ ನೆಲೆಯಾಗಿರುತ್ತೆ. ಆಮೇಲೆ ಈ ಮ- ಮರದಿಂದ ಆ, ಕೇವಲ ಆ, ಮಳೆ ಮಾತ್ರ ಅಲ್ಲ, ನೆರಳು ಬರುತ್ತೆ, ಹಣ್ಣು ಬರುತ್ತೆ, ಹೂವು ಬರುತ್ತೆ. ಆ, ನಂತರ ಈ ಮರದಿಂದ ಆ, ಎಷ್ಟೋ ಹಕ್ಕಿಗಳಿಗೆ ಆ, ಗೂಡಾಗಿ ನೆಲೆಯಾಗಿ ಇರ್ತದೆ. ಹಾಗಾಗಿ ಈ ಥರ ಮರಗಳನ್ನ ನೆಡೋದ್ರಿಂದ ಎಷ್ಟೊಂದು ಜೀವಿಗಳಿಗೆ ಅನುಕೂಲ ಆಗುತ್ತೆ ಅಂತೇಳಿ ಈ ಥರ ನಾವು ಒಂದೊಂದೇ ಹಂತದಿಂದ ಸ್ಟೆಪ್ ಬೈ ಸ್ಟೆಪ್ ಒಂದೊಂದು ಗಿಡ ನೆಡ್ತಾ ಹೋದರೆ ಎಷ್ಟು ಅನುಕೂಲ ಆಗುತ್ತೆ ಅಂತೇಳಿ ನನ್ನ ಅನಿಸಿಕೆ. ಧನ್ಯವಾದಗಳೊಂದಿಗೆ.
ಮಾಡ್ತಾ ಇರೋದು.
ಎಲ್ಲರಿಗೂ ವಿಶ್ವ ಪರಿಸರ ದಿನದ ಶುಭಾಶಯಗಳು. ಆ, ಪರಿಸರ ಅಂತಂದ್ರೆ ಆ, ತುಂಬಾ ಸಂಪನ್ಮೂಲಗಳನ್ನ ಒಳಗೊಂಡಿದೆ. ನೆಲ, ಜಲ, ಗಾಳಿ, ಪ್ರಾಣಿ, ಪಕ್ಷಿ, ಬೆಟ್ಟ, ಗುಡ್ಡ, ಆ, ಮರ, ಗಿಡ, ಅರಣ್ಯ ಎಲ್ಲ ಸಂಪತ್ತುಗಳನ್ನ ಒಳಗೊಂಡಿದೆ. ಸೊ ಈಗಿನ ನಮ್ಮ ಜೀವನ ಶೈಲಿ ಎಲ್ಲಾ ಸಂಪತ್ತುಗಳನ್ನ ಹಾಳು ಮಾಡ್ತಾ ಇದೀವಿ ನಾವು. ಸೊ ಇವಾಗ ನಾವು ಮುಂದೆ ನಮ್ಮ ಉಸಿರು ತಗೊಳ್ಳಿಕ್ಕೂ ಕೂಡ ಹಸಿರು ಇಲ್ದಂಗೆ ನಾವು ಮಾಡ್ಕೊಳ್ತಾ ಇದೀವಿ. ಸೊ ಇಂಥ ಸಂದರ್ಭದಲ್ಲಿ ನಾವು ನಾವು ನಮ್ಮ ಸ್ನೇಹಿತರು ಡಾಕ್ಟರ್ ಶಿಲ್ಪಾ ಆಗಿರ್ಬೋದು, ಡಾಕ್ಟರ್ ಪ್ರತಿಮಾ ಆಗಿರ್ಬೋದು, ಸ್ನೇಹ, ಆಮೇಲೆ ಶ್ವೇತಾ, ಯಶಸ್ವಿನಿ, ಆಮೇಲೆ ಏನು ಸೂರ್ಯಗಗನ ಪತ್ರಿಕೆಯ ಗಾರ ಶ್ರೀನಿವಾಸರವರು, ಅವರು ಇತ್ತೀಚೆಗೆ the global human rights forum ಅಂತ ಸ್ಥಾಪನೆ ಮಾಡಿದ್ದಾರೆ, ಆರಂಭ ಮಾಡಿದ್ದಾರೆ. ಅವರು ಕೂಡ ಇದರಲ್ಲಿ ನಮ್ಮ ಜೊತೆ ಕೈ ಜೋಡಿಸ್ತೀವಿ ಅಂತ ಬಂದಿದ್ದಾರೆ. ಅದು ಕೂಡ ನಮಗೆ ಹೆಮ್ಮೆಯ ವಿಷಯ. ಆಮೇಲೆ ವಕೀಲರಾಗಿರುವಂತ ರೇಖೇಶ್ ಮಾನೆ, ಆಮೇಲೆ ರವಿಕುಮಾರ್ ಎಂ ಎಚ್, ನಾವೆಲ್ಲ ಒಂದು ಡಿಸ್ಕಸ್ ಮಾಡಿಕೊಂಡು ಪರಿಸರ ದಿನಾಚರಣೆಯನ್ನು ನಾವು ಅರ್ಥಪೂರ್ಣವಾಗಿ ಆಚರಿಸಬೇಕು ಅನ್ನುವಂಥ ದೃಷ್ಟಿಯಿಂದ ನಾವು ಗಿಡಗಳನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ಎಲ್ಲೋ ಹೋಗಿ ನೆಟ್ಟು ಬಂದ್ರೆ ಅವು ಮತ್ತೆ ಮುಂದೆ ಅದಕ್ಕೆ ನೀರ್ ಹಾಕೋರು ಬೆಳೆಸೋರು ಯಾರು ಇರಲ್ಲ. ಸೊ ಸುಮ್ಮನೆ ನಾವು ಸಂಪ್ರದಾಯಬದ್ಧವಾಗಿ ನಾವು ಆಚರಿಸ್ಲಿಕ್ಕೋಸ್ಕರ ನೆಟ್ಟು ಬಂದಂಗೆ ಆಗ್ಬಿಡುತ್ತೆ. ಅದಕ್ಕೆ ನಾವು ಬಿದ್ರೆ ಗ್ರಾಮಸ್ಥರಿಗೆ ಕೇಳ್ಕೊಂಡಾಗ ಆಯ್ತು ಬನ್ನಿ ನಮ್ಮೂರಲ್ಲೇ ನೆಟ್ಟು ನಾವು ಮುಂದೆ ನೋಡ್ಕೊಳ್ತೀವಿ ಅನ್ನುವಂತ ಒಂದು ಅಶ್ಯೂರ್ ಕೊಡ್ತಾರೆ. ಸೊ ಹಾಗಾಗಿ ನಾವು ಬಿದ್ರೆ ಗ್ರಾಮಸ್ಥರ ಇಂದ್ರಾಬಾಯಿ ಅವರ ಜಮೀನಲ್ಲಿ, ಆಮೇಲೆ ಅಕ್ಕಪಕ್ಕದ ತೋಟಗಳಲ್ಲಿ ಹಣ್ಣು ಹಣ್ಣು ಹಂಪಲುಗಳ ಗಿಡಗಳನ್ನೆಲ್ಲ ತಂದಿದ್ದೀವಿ. ಯಾವ ರೀತಿ ಹಣ್ಣು ಹಂಪಲು ಅಂತಂದ್ರೆ ಅದು ಆಕ್ಚುಲಿ ಅದು ಪಕ್ಷಿಗಳಿಗೂ ಕೂಡ ಅದು ಆಹಾರ ಆಗ್ಲಿ ತೊಂದರೆ ಇಲ್ಲ, ನೀವು ನಡಿ ನಮ್ಗೇನು ತೊಂದರೆ ಆಗಲ್ಲ ಅಂತ ಹೇಳಿ ಗ್ರಾಮಸ್ಥರು ಹೇಳಿದ್ದಕ್ಕೆ ನಾವು ಅದನ್ನೆಲ್ಲ ತಂದು ನೆಡ್ತಾ ಇದ್ದೀವಿ. ನಾವು ಮುಂದಿನ ಜನಾಂಗ ಆಗಿರ್ಬೋದು ಅಥವಾ ನಾವು ಮುಂದೆ ಸಂತೋಷವಾಗಿ ಇರ್ಲಿಕ್ಕೆ ನಾವು ಪರಿಸರವನ್ನ ನಾವು ಸಂರಕ್ಷಿಸಲೇಬೇಕಾಗಿದೆ. ನಮ್ಮ ಮುಂದಿನ ಜೀವನ ಸಂತೋಷವಾಗಿರ್ಬೇಕು ಅಂತಂದ್ರೆ ಪರಿಸರ ಸಂರಕ್ಷಣೆ ಈ ಈ ವರ್ಷ ನಾವು ಈ ಗಿಡಗಳನ್ನ ನೆಡುವಂತ ಮುಖಾಂತರ ಆಚರಿಸ್ತಾ ಇದ್ದೀವಿ.
ನಾವು ರಾಸಾಯನಿಕಗಳನ್ನ ತಯಾರಿಸುವಾಗ ಜಾಸ್ತಿ ಎನ್ವೈರ್ಮೆಂಟಲ್ ಪೊಲ್ಯೂಷನ್ನೇ ಮಾಡ್ತೀವಿ, ಕರೆಕ್ಟ್. ಆದರೆ ಅದರಿಂದ ತುಂಬ ಜೀವನಗಳನ್ನು ನಾವು ಸಂರಕ್ಷಿಸ್ತೀವಿ. ಯಾಕಂದರೆ ಗ್ರೀನ್ ರೆವಲ್ಯೂಷನ್ ಇಲ್ಲದೆ ಹೋಗಿದ್ದಿದ್ರೆ ಎಲ್ಲರೂ ನಾವು ಡೈನೋಸರ್ಗಳೇ ಆಗೋಗ್ಬಿಡ್ತಿದ್ವಿ. ಆದರೆ ಇವತ್ತು ಏನು ಮಾತಾಡಬೇಕು ಅಂತಿದ್ದೀನಿ ಅಂದರೆ, ಇದಕ್ಕೆ ಸ್ಫೂರ್ತಿ ಯಾರು ಅಂತ. ಇದು ಈ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಸ್ಫೂರ್ತಿ ಇಲ್ಲಿ ನಮ್ಮ ಪಕ್ಕ ಇದ್ದಾರೆ ಇವರು ಯಶಸ್ವಿನಿ. ಇವರು ಮೊನ್ನೆ ಆಲ್ ಇಂಡಿಯಾ ರೇಡಿಯೋದಲ್ಲಿ ಒಂದು ಎಲ್ಲರೂ ಬೇರೆ ಬೇರೆ ಪರ್ಸನಾಲಿಟೀಸ್ ಬಗ್ಗೆ ಮಾತಾಡುವಾಗ ಅವರು ಮಾತಾಡಿದ್ದು ಸಾಲು ಮರದ ತಿಮ್ಮಕ್ಕ ಬಗ್ಗೆ. ಆವಾಗ ಸಡನ್ ಆಗಿ ನಮ್ಗೆ ಹೊಳೆದಿದ್ದು, ಬರೀ ಪರಿಸರ ಸಂರಕ್ಷಿಸ್ಲಿಕ್ಕೆ ಸಾಲು ಮರದ ತಿಮ್ಮಕ್ಕನೇ ಬರಬೇಕು ಅಂತ ಇಲ್ಲ, ಅಥವಾ ಅವ್ರು ನೆಟ್ಟಿರೋ ಮರಗಳಿಂದನೇ, ಅಂದ್ರೆ ಅವ್ರು ನೆಡ್ಲಿ ಬಿಡು ನಾನೇನ್ ಮಾಡೋಣ ಅಂತ ಆ ಥರ ಆಗ್ಬಾರ್ದು, ನಾವು ನೆಡಬೇಕು, ನಮ್ಮ ಕಾಂಟ್ರಿಬ್ಯೂಷನ್ ಇರಬೇಕು ಅಂತ ಅನ್ಕೊಂಡೆ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ನಮ್ಮಲ್ಲಿ ಒಂದು common factor style dance crew ಇದೆ. ಸೊ ನಾವೆಲ್ಲರೂ ಸ್ಟೈಲ್ ಡ್ಯಾನ್ಸ್ ಕ್ರೂವಿನ ವಿದ್ಯಾರ್ಥಿಗಳು. ಇವತ್ತು ಕಾರಣಾಂತರಗಳಿಂದ ಅವ್ರದ್ಗಳ ಸ್ಥಾಪಕರು, ಸಂಸ್ಥಾಪಕರು, ಅವರ ಕೊರಿಯೋಗ್ರಾಫರ್ಸ್ ಎಲ್ಲ ಬಂದಿಲ್ಲ, ಬೇಜಾರಾಗ್ತಿದೆ. ಆದರೆ ಅವ್ರ ನೆನಪಿಗೋಸ್ಕರ ಅವರು ಹದಿನೇಳು ವರ್ಷ ಕಂಪ್ಲೀಟ್ ಮಾಡಿದ್ದಾರೆ. ಹಾಗಾಗಿ ನಾವಿಲ್ಲಿ ಹದಿನೇಳು ಸಸಿಗಳನ್ನ ತಂದಿದ್ದೀವಿ. ಸೊ ನಮ್ಮ ಕಾಣಿಕೆ ಇದು ಅವ್ರ ಕಡೆ, ಅವ್ರಿಗೋಸ್ಕರ. ಬಟ್ ಮುಂದೆನೂ ಅವ್ರು ಬೆಳೀಲಿ, ಅದರೊಟ್ಟಿಗೆ ನಮ್ಮ ಗಿಡ ಮರಗಳು ಬೆಳೀಲಿ ಅಂತ ನಾನು ಆಶಿಸ್ತೇನೆ. Thank you.
ಮಾತಾಡಿದ್ರೆ ಅವ್ರಿಗೆ ಒಂದು ಪಾಯಿಂಟ್ ಹೇಳ್ತೀನಿ.
ಅಣ್ಣ ಹತ್ರ ಬನ್ನಿ.
ಏನ್ ಗೊತ್ತಾ, ಮನೆ ಹತ್ರ ಗಿಡಗಳು ಮರ ಹಾಕುವಾಗ ಏ ಬೇವಿನ ಗಿಡ ಹಾಕ್ಬಾರ್ದು, ಹಂಗಾಗ್ಬಿಡುತ್ತೆ, ಯಾವ ಗಿಡ ಹಾಕ್ಬಾರ್ದು ಹಿಂಗಾಗ್ಬಿಡುತ್ತೆ, ನುಗ್ಗೆಕಾಯಿ ಗಿಡ ಹಾಕ್ಬಾರ್ದು ಅಂತಾರೆ. ಅದೇ ನನ್ ನನ್ನ ಅನಿಸಿಕೆ ಏನು ಅಂದ್ರೆ, ಗಿಡ ಮರಗಳಿಂದ ಮನುಷ್ಯರಿಗೆ ಯಾವುದೂ ತೊಂದರೆ ಇಲ್ಲ, ಮನುಷ್ಯರಿಂದನೇ ಅವಕ್ಕೆ ತೊಂದ್ರೆ. ಅದಕ್ಕೆ ನಾನ್ ಬೇಕಂತಾನೆ ತಗೊಂಬಂದು ನಮ್ಮ ಮನೆ ಹಿಂದ್ಗಡೆ <laughs> ಬೇವಿನ ಗಿಡ ಹಾಕಿದೀನಿ. ಯಾಕಂದ್ರೆ ಅದು ಇನ್ನೂರು ಮೀಟರ್ ತನಕ ಒಳ್ಳೆ ಗಾಳಿ ಕೊಡುತ್ತೆ ಜನಗಳಿಗೆ, ಅದಕ್ಕೋಸ್ಕರ ತಗೊಂಬಂದು ಹಾಕಿದೀನಿ ನಾನು. ಇದೊಂದು ಪಾಯಿಂಟ್ ಆಡ್ ಮಾಡ್ಬಿಡಿ, ನಾನು ಮಾತಾಡಲ್ಲ.
ಆಯ್ತು, ಅದನ್ನ.
ಕೆ ಜಿ ವಕೀಲರು ಶಿವಮೊಗ್ಗ. ಸೊ that ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ ಅಲ್ಲ, ನನ್ನ ಹೊಣೆ ಆಗಬೇಕಾಗಿರುವಂಥದ್ದು. ನಾವು ವೈಯಕ್ತಿಕವಾಗಿ ಯಾರ ಮೇಲೂ ಡಿಪೆಂಡ್ ಆಗೋದಲ್ಲ, ನಾವು ಕೂಡ ಪ್ರತಿಯೊಬ್ಬರು ಪ್ರಜೆಯೂ ಕೂಡ ಆದ್ಯ ಕರ್ತವ್ಯ ಆಗಿರುವಂಥದ್ದು. ಎನ್ವಿರಾನ್ಮೆಂಟ್ ಪ್ರೊಟೆಕ್ಷನ್ ಇದು ನಮ್ಮ ಒಂದು ಮೂಲಭೂತ ಕರ್ತವ್ಯ ಆಗಿರೋದ್ರಿಂದ ನಾವು ಈ ಒಂದು ಸಮಾಜಕ್ಕೆ ಆಗಿರ್ಬೋದು, ಪ್ರಕೃತಿಗೆ ನಮ್ಮ ಕಡೆಯಿಂದಲೂ ಕೂಡ ಕಾಂಟ್ರಿಬ್ಯೂಷನ್ ಇರಬೇಕಾಗಿರುವಂಥದ್ದು. ಸೊ that ಇಂಥ ಸಂದರ್ಭದಲ್ಲಿ ನಾವು ಇವಾಗ ಒಂದು in the eve of environmental day, so that ನಾವು ನಮ್ಮ ಊರಿನಲ್ಲೇ ನಮ್ಮ ತೋಟದಲ್ಲೇ ಈ ಒಂದು ಸಸಿಯನ್ನು ನೆಡುವ ಮುಖಾಂತರ ಇದಕ್ಕೆ ಒಂದು ಸಪೋರ್ಟಿವ್ ಆಗಿ ನಿಲ್ತಾ ಇದ್ದೀವಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಟ್ರಸ್ಟ್ ಓಪನ್ ಆಯಿತು, ಹೊಸ ಬಾಡಿ ಆಯಿತು. ಮೇಡಮು ಲೀಗಲ್ ಅಡ್ವೈಸರಿ ಆಗಿ ಡೈರೆಕ್ಟರ್ ಆಗಿ ನಮ್ಮ ಜೊತೆ ಸೇರ್ಕೊಂಡಿದ್ದಾರೆ. ಸೊ ಗಾರ ಶ್ರೀನಿವಾಸರು ಅಧ್ಯಕ್ಷರಾಗ್ಯಾರೆ. ಇನ್ನೊಂದ್ಸಲಿ ಇಬ್ರಿಗೂ ಶುಭ ಕೋರ್ತೀನಿ. ಹಾಗೆ ನಮಗೆ ಅದೃಷ್ಟ ಏನಂದರೆ ಮೇಡಮ್ ಸಿಕ್ಕಿದ್ದು, ಅದರಲ್ಲೂ ಅವರು ಲೀಗಲ್ ಅಡ್ವೈಸರ್ ಆಗಿ ಅವರು ಮಾತಾಡಿದ್ದು, ಅವ್ರು ಎಷ್ಟೋ ವರ್ಷ ಕಡಿಮೆ ಅವಧಿಯಲ್ಲಿ ಸುಮಾರು ವಿಷಯಗಳು ತಿಳಿಸ್ಕೊಟ್ರು ಆ ಟೈಮಲ್ಲಿ. ಅದು ಪ್ರತಿಯೊಬ್ಬ ಕಾಮನ್ ಮ್ಯಾನಿಗೂ ಈಗಿನ ಇದರಲ್ಲಿ ಬೇಕಾಗಿರುತ್ತದೆ. ಅದೇ ಥರ ಪರಿಸರದ ಅರಿವು ಬೇಕು ಪ್ರತಿಯೊಬ್ಬರಿಗೂ. ಹಾಗೆ ಅವರು ಡಿಸ್ಕಷನ್ ಮಾಡ್ತಾ ಇದ್ರು ಗಿಡದ ಬಗ್ಗೆ ಸೀನಣ್ಣನ ಹತ್ರ. ಆವಾಗ ನಮಗೂ ಇನ್ವಾಲ್ವ್ ಆಗಬೇಕು ಅನ್ನಿಸ್ತು. ಆಮೇಲೆ ಸೀನಣ್ಣನ ನಮ್ಮ ಜೊತೆ ಕರ್ಕೊಂಬಂದ್ರು. ನನಗೆ ಖುಷಿ ಆಗ್ತಿದೆ ಇನ್ವಾಲ್ವ್ ಆಗೋದಕ್ಕೆ.
ಎಲ್ಲರಿಗೂ
ನಮಸ್ತೆ, ನನ್ನ ಹೆಸರು ಚರಣ್ ಅಂತೇಳಿ. ಆ, ಇಲ್ಲಿ ನಾವು ಮೂಲವಾಗಿ ಆ, ಪರಿಸರ ಸಂರಕ್ಷಣೆಯ ಆ, ಕಾರ್ಯಕ್ರಮ, ಪರಿಸರ ಸಂರಕ್ಷಣೆ ಒಂದು ಉದ್ದೇಶದಿಂದ ಮರಗಳನ್ನ ನೆಡ್ತಾ ಇದ್ದೀವಿ. ಇದು ಕೇವಲ ಕಾರ್ಯಕ್ರಮವಾಗಿ ಉಳಿಬಾರ್ದು, ಮುಂದಿನ ಪೀಳಿಗೆಗೆ ಒಂದು ಆರೋಗ್ಯಕರ ಪರಿಸರವನ್ನ, ಆರೋಗ್ಯಕರ ಒಂದು ವಾತಾವರಣನ ನೀಡ್ತಿದೀವಿ ಅಂತೇಳಿ ಒಂದು ಆಲೋಚನೆ ಮೂಲಕ ನಾವು ಪರಿಸರ ಸಂರಕ್ಷಣೆ ಮಾಡುವಂಥ ಕೆಲಸ ಮಾಡ್ತಿದ್ದೀವಿ. ಹಾಗೆ ಈಗ ಮರಗಿಡಗಳನ್ನ ನೆಡೋದು ಕೇವಲ ಅವುಗಳನ್ನ ರಕ್ಷಣೆ ಮಾಡುವಂಥದ್ದಲ್ಲ, ಈಗ ಬೆಳೆದು ನಿಂತಿರೋ ಮರಗಳನ್ನು ಕೂಡ ರಕ್ಷಣೆ ಮಾಡುವಂಥದ್ದು ನಮ್ಮ ಜವಾಬ್ದಾರಿ ಆಗಿದೆ.
ಅಮ್ಮ ಸ್ಟಾರ್ಟ್.
ಯೋಗೇಶ್ ರಾಮಾನೆ, ಕಾನೂನು ವಿದ್ಯಾರ್ಥಿ, ಶಿವಮೊಗ್ಗ. ನನ್ನ ಹೆಸರು ಗಾರ ಶ್ರೀನಿವಾಸ್ ಅಂತೇಳಿ, ಆ, ಸಂಪ ಪತ್ರಕರ್ತರು, ಶಿವಮೊಗ್ಗ.
ವೆಂಕಟೇಶ್ ಮಾನೆ ಕೆಜಿ, ವಕೀಲರು.
ಗೀತಾ ಮನೆ, ವಕೀಲರು, ಶಿವಮೊಗ್ಗ.
Charan Kumar H R, L L B student.
ನಾನು doctor Pratima Mehta S, associate professor, chemistry.
Riddhi Sulige, M Com final year student.
Sneha ಅಂತ ಹೇಳ್ಬಿಟ್ಟು, ಮಾರ್ಕೆಟಿಂಗ್ ಹೆಡ್ ಆಫ್ ಮಾತು Matrubhumi motivation. Thank you.
Shweta, lab technical officer madam, Shivamogga. ನಮಸ್ತೆ, ನನ್ನ ಹೆಸರು ಶಿಲ್ಪಾ ಅಂತ ಹೇಳಿ, ಮ್, ಭೌತಶಾಸ್ತ್ರ ವಿಭಾಗದಲ್ಲಿ ಅಸೋಸಿಯೇಟ್ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತೀನಿ.
ರವಿಕುಮಾರ್ ಎಂ ಎಚ್, ವಕೀಲರು, ಶಿವಮೊಗ್ಗ.
ನಿಮ್ಮ ಪರಿಚಯ ಹೇಳ್ಕೊಡಿ ಅಮ್ಮ.
ಸರ್, ನನ್ನ ಹೆಸರು ಇಂದ್ರಾಬಾಯಿ, ಬೀದ್ರೆ ರೈಲ್ವೆ ಸ್ಟೇಷನು. ಇವರೆಲ್ಲ ಬಂದು ಇಲ್ಲಿ ನೆ- ನಮ್ಮ ಜಮೀನಿನ ಕೆಳಗಡೆ ರೋಡಲ್ಲಿ ಸ ಇದು ನೆರಳಿಗೆ ಮತ್ತು ಕಾಗೆ ಪಕ್ಷಿಗೆ ಗುಬ್ಬಿಗೆ ಎಲ್ಲ ಹಣ್ಣು ಹಂಪಲು ಆಗಲಿ ಮತ್ತು ಜನಗಳಿಗೂ ಕುತ್ಕೊಳ್ಳೋದಕ್ಕೆ ಓಡಾಡೋದಕ್ಕೆ ಒಂದು ಖುಷಿ ಬರಲಿ ಅಂತ ಇವರೆಲ್ಲ ಬಂದು ಗಿಡ ನೆಡೋದು ನಂಗೆ ತುಂಬ ಸಂತೋಷ ಆಗಿದೆ. ಧನ್ಯವಾದಗಳು.
Thank you ಅಮ್ಮ.